ಬಾಯಿ ವಾಸನೆ ಅಂದ್ರೆ ಈಗ ನಾವು ಕೂತಿರ್ತೀವಿ, ಪಕ್ಕದವ್ರು ನೋಡಿರ್ಬೋದು ನೀವು, ಅವರು ಮೂಗ್ ಮುಚ್ಕೋತಾ ಇರ್ತಾರೆ. ಈಗ ಸಾಮಾನ್ಯವಾಗಿ ನಮ್ಗೆ ಗೊತ್ತಿರಲ್ಲ ನಮ್ಗೆ ಬಾಯಿ ವಾಸನೆ ಬರ್ತಾ ಇದೆ ಅಂತ. ಯಾಕೆಂದ್ರೆ ಇದೇ ನೀವು ಜನಗಳಲ್ಲಿ ಎಣ್ಸಿದ್ರೆ ಪ್ರತಿ 4 ವ್ಯಕ್ತಿಗೆ ಒಬ್ಬನ್ಗೆ ಬಾಯಿ ವಾಸನೆ ಬರ್ತಿರುತ್ತೆ at any point of a time. ಎಷ್ಟೊಂದ್ ಸಲ ನಮ್ಗೆ ಗೊತ್ತಾಗಲ್ಲ ಬಾಯಿ ವಾಸನೆ ಬರ್ತಿದೆ ಅಂತ. ಇದನ್ನ ಹೆಂಗ್ ಅಸೆಸ್ ಮಾಡ್ಬೇಕಂದ್ರೆ ಐದರ್ ನೀವು ಡೆಂಟಿಸ್ಟ್ ಹತ್ರ ಹೋಗಿ ಅವರು ಒಂದು ಡಿವೈಸ್ ಇದೆ ಹ್ಯಾಲಿಮೀಟರ್ ಅಂತ, ಅದ್ರಲ್ಲಿ ಅಸೆಸ್ ಮಾಡ್ಬೋದು. ಅಥವಾ ನಿಮ್ ಸ್ನೇಹಿತರು ಹೇಳಿದಾಗ ನಿಮ್ ಬಾಯಲ್ಲಿ ವಾಸನೆ ಬರ್ತಾ ಇದೆ ಅಂತ ಹೇಳಿದಾಗ ಇದನ್ನ ಅಸೆಸ್ ಮಾಡ್ಬೋದು. Because this is one of the most commonest problem we see. ಹೆಂಗ್ ಬರುತ್ತೆ ಇದು ಅಂದ್ರೆ, we have one organism called as Porphyromonas gingivalis ಅಂತ. Because this organism, ಈ ಒಂದು ಆರ್ಗ್ಯಾನಿಸಮ್ ನಮ್ಗೆ ಬ್ಯಾಡ್ ಬ್ರೆತ್ ಮತ್ತೆ ಜಿಂಜೈವಲ್ ಡಿಸೀಸ್ ಅಂದ್ರೆ ಒಸಡಿನ ರೋಗಕ್ಕೆ ಎರಡು ಈ ಒಂದು ಆರ್ಗ್ಯಾನಿಸಮ್ ಕಾರಣ. So I think bad breath ಅಂದ್ರೆ ಇದು ಬಾಯಿ ವಾಸನೆ ಮತ್ತು ಇದಕ್ಕೆ ಒಂದು ಕಾಸ್ ಮಾಡೋ ಆರ್ಗ್ಯಾನಿಸಮ್ಸ್ ಕೂಡ ನಾವು ನೋಡ್ತೀವಿ. ಒಂದು ಪುವರ್ ಓರಲ್ ಹೈಜೀನ್, ನಾವು ಸರಿಯಾಗಿ ಬಾಯಿ ಆರೋಗ್ಯನ ನೋಡ್ಕೊಳ್ದೇ ಇರೋದು. ನಾವ್ ಹೇಳ್ತೀವಿ ದಿನಕ್ಕೆ 2 ಸಲ ಬ್ರಷ್ ಮಾಡ್ಬೇಕು ಅಂತ. So this is a must. See, ಪ್ರತಿ ಸಲ ನೀವು ಬ್ರಷ್ ಮಾಡ್ಬೇಕು, ಪ್ರತಿ ಸಲ ತಿಂದಾಗ್ಲೂ ಬ್ರಷ್ ಮಾಡ್ಬೇಕು ಐಡಿಯಲಿ ಸ್ಪೀಕಿಂಗ್. ಬಟ್ ಇದು ಸಾಮಾನ್ಯವಾಗಿ ಸಾಧ್ಯವಾಗಲ್ಲ. ನಾವ್ ಎಲ್ಲೋ ಹೊರಗಡೆ ಇರ್ತೀವಿ, ನಾವು ತಿಂದ ತಕ್ಷಣ ಬ್ರಷ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ದಿನದಲ್ಲಿ 2 ಸಲ ನಾವು ಬ್ರಷ್ ಮಾಡೋದ್ರಿಂದ ನಮ್ಗೆ ಏನು ಕ್ಯಾಲ್ಕುಲಸ್ ಫಾರ್ಮೇಶನ್ ಆಗುತ್ತೆ, ಈ ಪ್ಲಾಕ್ ಇಂದ ಕ್ಯಾಲ್ಕುಲಸ್ ಫಾರ್ಮೇಶನ್ ಆಗುತ್ತೆ, ಅದನ್ನ ತಡೆಗಟ್ಬೋದು. ಸೊ ಒಂದು ಓರಲ್ ಹೈಜೀನ್ ನ ಮೇಂಟೈನ್ ಮಾಡೋದ್ರಿಂದ ನಾವು ಒಂದು ಬಾಯಿಯ ವಾಸನೆಯನ್ನ ತಡೆಗಟ್ಬೋದು. So poor oral hygiene is a main cause for the bad breath. ಬಾಯಿಯ ವಾಸನೆಗೆ ಪುವರ್ ಓರಲ್ ಹೈಜೀನ್ ಮೇನ್ ಕಾರಣ. ಎರಡನೇದು ಡಯಟ್. ಸಾಮಾನ್ಯವಾಗಿ ನಾವು ಆನಿಯನ್ ಪದಾರ್ಥಗಳು, ಗಾರ್ಲಿಕ್ ಇವನ್ನೆಲ್ಲ ಯೂಸ್ ಮಾಡೋದ್ರಿಂದನೂ ಬಾಯಿ ವಾಸನೆ ಬರೋ ಚಾನ್ಸಸ್ ಇದೆ. ಮತ್ತೆ ಟೀ, ಕಾಫಿ ಇವುಗಳಿಂದನೂ ಬಾಯಿ ವಾಸನೆ ಬರೋ ಚಾನ್ಸಸ್ ಇದೆ. ಅದಲ್ಲದೆ ನಮ್ಮ ಹ್ಯಾಬಿಟ್ಸ್, ನಾವ್ ಎಷ್ಟೊಂದ್ ಜನ ತಂಬಾಕು ಸೇವನೆ ಮಾಡ್ತಾರೆ, ಇದರಿಂದಲೂ ಬಾಯಿ ವಾಸನೆ ಬರುತ್ತೆ. ಮಾದಕ ದ್ರವ್ಯ ಆಲ್ಕೋಹಾಲ್ ಇಂದನೂ ಕೂಡ ಬಾಯಿ ವಾಸನೆ ಬರುತ್ತೆ. ಆಮೇಲೆ ಇನ್ನೊಂದಿದೆ ಡ್ರೈ ಮೌತ್ ಅಂತ. ಡ್ರೈ ಮೌತ್ ಅಂದ್ರೆ ನಮ್ಮ ಬಾಯಿಯಲ್ಲಿ ನಾವು ಎಂಜಲು ಸಲೈವಾ ಸೆಕ್ರೆಟ್ ಆಗ್ತಾ ಇರುತ್ತೆ. ಆ ಸಲೈವಾ ಸೆಕ್ರೆಟ್ ಆಗೋದು ಕಡಿಮೆ ಆಗೋದ್ರಿಂದನೂ ನಮ್ಗೆ ಬಾಯಿ ವಾಸನೆ ಬರುತ್ತೆ. ನೀವು ನೋಡಿರ್ಬೋದು, ರಾತ್ರಿ ಮಲ್ಗಿದ್ದು ಬೆಳಿಗ್ಗೆ ಎದ್ದಾಗ ನಮ್ಗೆ ಜಾಸ್ತಿ ಬಾಯಿ ವಾಸನೆ ಬಂದಂತ ಅನ್ಸುತ್ತೆ. ಏನಕ್ಕೆ ಅಂದ್ರೆ ರಾತ್ರಿ ಆರ್ಗ್ಯಾನಿಸಮ್ ಈ ಪಾರ್ಫೈರೋಮೋನಾಸ್ ಜಿಂಜಿವಾಲಿಸ್ ಈ ಡ್ರೈ ಮೌತ್ ಅಲ್ಲಿ ಅದು ಜಾಸ್ತಿ ಆಕ್ಟ್ ಆಗುತ್ತೆ. ಆದ್ರಿಂದ ನಮ್ಗೆ ಬೆಳಗ್ಗೆ ಎದ್ದಾಗ ಬಾಯಿ ವಾಸನೆ ಅನ್ಸುತ್ತೆ. ಸೊ ಇನ್ನೊಂದು ಡ್ರೈ ಮೌತ್ ಒಂದು ಆಲ್ಸೋ is a ಕಾರಣ. ಮತ್ತೆ ನಮ್ಮ ದೇಹದಲ್ಲಿ ಆಗೋ ಕಾಯಿಲೆಗಳು, ಸಿಸ್ಟಮಿಕ್ ಡಿಸೀಸ್, ಇದರಿಂದನೂ ಕೂಡ ಬಾಯಿ ವಾಸನೆ ಬರುತ್ತೆ. ಡಯಾಬಿಟಿಸ್ ಇರ್ಬೋದು, ಮತ್ತೆ ಲಂಗ್ ಡಿಸೀಸ್, ಮತ್ತೆ ಗ್ಯಾಸ್ಟ್ರೈಟಿಸ್, ಗರ್ಡ್ ಅಂತ ಹೇಳ್ತೀವಿ, ಅದರಿಂದನೂ ಕೂಡ ನಮ್ಗೆ ಬಾಯಿ ವಾಸನೆ ಬರುತ್ತೆ.
ಸಿ, ನೀವು ಕೇಳಿದ್ದೀರಾ, ನಮ್ಮ ಬಾಯಿ ದೇಹದ ಕನ್ನಡಿ ಇದ್ದಂತೆ ಅಂತ. ಸೊ ನಮ್ಮ ದೇಹದಲ್ಲಾಗೋ ಪ್ರತಿಯೊಂದು ಬದಲಾವಣೆನ ನಾವು ಫಸ್ಟ್ ಬಾಯಲ್ಲೇ ನೋಡ್ಬೋದು. ಸೊ ಈ ಬಾಯಿ ವಾಸನೆಯಿಂದನೂ ನಮ್ಗೆ ಏನಾದ್ರೂ ಬೇರೆ ತೊಂದರೆ ಆಗ್ತಿದ್ಯಾ ಅನ್ನೋದನ್ನ ನಾವು ಫಸ್ಟನೇ ಅಸೆಸ್ ಮಾಡ್ಬೋದು. ಆಮೇಲೆ ನಾವ್ ಏನಾದ್ರೂ ಮಾತ್ರೆ ತಗೋತಿದ್ರೆ, ಸಿ, ಈಗ ಶುಗರ್ಗೆ ಮಾತ್ರೆ ತಗೊಳ್ತಿರ್ತೀವಿ, ವೈಟಮಿನ್ಸ್ ತಗೋತಿರ್ತೀವಿ, ಮತ್ತೆ ಹೃದಯ ರೋಗಕ್ಕೆ ಮಾತ್ರೆಗಳು ತಗೋತಿರ್ತೀವಿ. ಇವೆಲ್ಲದ್ರಿಂದನೂ ಕೂಡ ಬಾಯಿ ವಾಸನೆ ಬರ್ಬೋದು. ಈಗ ಬ್ಯಾಡ್ ಬ್ರೆತ್ ಇದೆ ಅಂದ ತಕ್ಷಣ, ಇವತ್ತು ಬೆಳಿಗ್ಗೆ ಆದ ತಕ್ಷಣ ಒಬ್ಬ ವ್ಯಕ್ತಿಗೆ ಬ್ಯಾಡ್ ಬ್ರೆತ್ ಇರ್ಬೋದು. ಸೊ ಅವ್ನ್ ಬ್ರಷ್ ಮಾಡಿದ್ಮೇಲೆ, ಅವ್ನ ಓರಲ್ ಹೈಜಿನ್ ನ ಮೇಂಟೈನ್ ಮಾಡಿದ್ಮೇಲೆ ಅವ್ನಿಗೆ ಅದು ಬ್ಯಾಡ್ ಬ್ರೆತ್ ಹೊರಟೋಗುತ್ತೆ. ಸೊ ಆಗ ನೆಸೆಸಿಟಿ ಇರೋದಿಲ್ಲ ಡಾಕ್ಟರ್ ಹತ್ರ ಬರೋದಿಕ್ಕೆ. ಬಟ್ ಇವೆಲ್ಲ ಪ್ರಿಕಾಷನ್ ತಗೊಂಡು ನಿಮ್ಗೆ ಬ್ಯಾಡ್ ಬ್ರೆತ್ ಇದೆ ಅಂತ ಹೇಳಿದಾಗ, ಸಿ, ನಿಮ್ ಬಾಯಲ್ಲಿ ಬ್ಯಾಡ್ ಬ್ರೆತ್ ಜೊತೆ ಅದರ್ ಪ್ರಾಬ್ಲಮ್ಸ್, ಈಗ ಒಸಡಲ್ಲೇ ರಕ್ತ ಬರ್ತಾ ಇದೆ, ನಾನು ಎಷ್ಟೇ ಬ್ರಷ್ ಮಾಡ್ತಾ ಇದ್ದೀನಿ, 2 ಸಲ ಬ್ರಷ್ ಮಾಡ್ತಾ ಇದ್ದೀನಿ ಅಂದ್ರೂ ಕೂಡ ನನ್ಗೆ ಬ್ಯಾಡ್ ಬ್ರೆತ್ ಹೋಗ್ತಾ ಇಲ್ಲ, ಈ ತರ ಪರಿಸ್ಥಿತಿ ಬಂದಾಗ ನೀವು ವೈದ್ಯರನ್ನ ಕಾಣ್ಬೇಕಾಗತ್ತೆ. ಯಾಕೆಂದ್ರೆ ಅವರು ಡಾಕ್ಟರ್ ಅಸೆಸ್ ಮಾಡ್ತಾರೆ ನಿಮ್ಗೆ, ಏನ್ ಆಕ್ಚುಲಿ ನಿಮ್ಗೆ ತೊಂದರೆ ಆಗ್ತಿರೋದು, ನಿಮ್ಮ ದೈಹಿಕ ತೊಂದರೆಯಿಂದ ಬ್ಯಾಡ್ ಬ್ರೆತ್ ಬರ್ತಾ ಇದ್ಯಾ ಅಥವಾ ಬಾಯಿ ತೊಂದರೆಯಿಂದ ಬ್ಯಾಡ್ ಬ್ರೆತ್ ಬರ್ತಾ ಇದ್ಯಾ. ಒಂದು ಅಸೆಸ್ಮೆಂಟ್ ಅಂಡ್ ಕೌನ್ಸಿಲಿಂಗ್ ನಿಮ್ಗೆ ಹೆಲ್ಪ್ ಮಾಡುತ್ತೆ, ಸಹಾಯಕಾರಿಯಾಗಿರುತ್ತೆ. ಸೊ ಅದರಿಂದ ಪ್ರತಿ 6 ಮಂತ್ಸ್ ಒಂದ್ಸಲ ನೀವು ಪ್ರಿವೆಂಟಿವ್ ಮೆಷರ್ ಆಗಿ ಡಾಕ್ಟರ್ನ ಮೀಟ್ ಮಾಡೋದ್ರಿಂದ ನಿಮ್ಗೆ ಎಷ್ಟೋ ಮೇಜರ್ ಡಿಸೀಸಸ್ ಪ್ರಿವೆಂಟ್ ಮಾಡ್ಬೋದು. Poor oral hygiene is a main culprit for the bad breath. Poor oral hygiene. So first ನಾವು 2 ಸಲ ಬ್ರಷ್ ಮಾಡಬೇಕು. ಆಮೇಲೆ 25% of the organism is found to reduce just by tongue cleaning. ನಾವು ಟಂಗ್ ಕ್ಲೀನಿಂಗ್ ಇಂಪಾರ್ಟೆನ್ಸೇ ಕೊಡಲ್ಲ. ಸೊ ನಾವು ಟಂಗ್ ಕ್ಲೀನಿಂಗ್, ಟಂಗ್ ಬ್ರಷಿಂಗ್, ನೀವು ಬ್ರಷ್ ಅಲ್ಲೇ ಹಿಂಬದಿಯಲ್ಲಿ ನೀವು ನೋಡಿರ್ಬೋದು, ಸಾಫ್ಟ್ ಒಂದು ತೆಳುವಾದ ಪದರ ಇರುತ್ತೆ ಬ್ರಷ್ ಹಿಂದ್ಗಡೆ, ಅದನ್ನಾದ್ರೂ ಯೂಸ್ ಮಾಡ್ಬೋದು. ಇಲ್ಲ ಬ್ರಷ್ ಬ್ರಿಸಲ್ಸ್ನೇ ಯೂಸ್ ಮಾಡಿ ಕೂಡ ಟಂಗ್ ಕ್ಲೀನಿಂಗ್ ಮಾಡ್ಬೋದು. ಸೊ ಟಂಗ್ ಕ್ಲೀನಿಂಗ್ ಮಾಡೋದ್ರಿಂದನೂ ಮೇಜರ್ ಹ್ಯಾಲಿಟೋಸಿಸ್ ನ, ನೀವು ಬ್ಯಾಡ್ ಬ್ರೆತ್ ಅಂತ ಏನ್ ಹೇಳ್ತೀರಾ ಅದನ್ನ ಹ್ಯಾಲಿಟೋಸಿಸ್ ಅಂತ ಕರಿತೀವಿ, ಅದನ್ನ ಪ್ರಿವೆಂಟ್ ಮಾಡ್ಬೋದು. ಸೊ ಒಂದು major thing is oral hygiene, ಆಯ್ತಾ. ಆಮೇಲೆ ನೀವು ಡಯಟ್ ಇಂದ ರಿಫ್ರೈನ್ ಮಾಡಿರ್ಬೇಕು. ಸಿ, ಯಾವಾಗ್ಲೂ ಡಯಟ್, ಈಗ ಕೆಲವು ಸಲ ಕೀಟೋನಿಕ್ ಡಯಟ್ ಅಂತ ಹೇಳ್ತೀವಿ, ಸೋ ಮೆನಿ ಡಯಟ್ಸ್, ಎಷ್ಟೋ ತರ ವಿಧವಾದ ಡಯಟ್ಸ್ ಫಾಲೋ ಮಾಡ್ತಾ ಇದೀವಿ ನಾವು. ಆ ತರ ಡಯಟ್ ಅವಾಯ್ಡ್ ಮಾಡೋದ್ರಿಂದ, ಸಿ, ನಾವು ಏನ್ ಹೇಳ್ತೀವಿ, balance diet is important. Balance diet ನಾವು ಫಾಲೋ ಮಾಡಿ. ಈ ತರ ಡಯಟ್ ಆಲ್ಸೋ ರಿಫ್ರೈನ್ ಫ್ರಮ್ ಮಸಾಲಾ ಪದಾರ್ಥ, ತುಂಬಾ ಮಸಾಲ ಇರೋ ಪದಾರ್ಥಗಳನ್ನ ರಿಫ್ರೈನ್ ಮಾಡೋದ್ರಿಂದನೂ ನೀವು ಬ್ಯಾಡ್ ಬ್ರೆತ್ ನ ಪ್ರಿವೆಂಟ್ ಮಾಡ್ಬೋದು.
Next is your systemic disease. ನಾನು ಹೇಳ್ದೆ 6 ಮಂತ್ಸ್ ಒಂದ್ಸಲ ನೀವು ತೋರ್ಸೋದ್ರಿಂದ ನಿಮ್ಮ ಡೆಂಟಿಸ್ಟ್, ದಂತ ವೈದ್ಯರಿಗೆ ನಿಮ್ಗೆ ಏನ್ ತೊಂದರೆ ಇದೆ, ಇವನ್ ಸಿಸ್ಟಮಿಕ್ ಪ್ರಾಬ್ಲಮ್ ಬರ್ತಾ ಇದೆ ಅಂದ್ರೂ ಅವ್ರಿಗೆ ಅಸೆಸ್ ಮಾಡೋ ಶಕ್ತಿ ಇರುತ್ತೆ, because they have learned it. So you can get a guidance. Okay, ನನಗೆ maybe am I in a pre diabetic stage, am I getting other diseases ಅಂತ ಕೂಡ ಅಸೆಸ್ ಮಾಡ್ಬೋದು. ಸೊ you also assess ನಿಮ್ಮ ಸಿಸ್ಟಮಿಕ್ ಹೆಲ್ತ್ ನ ಕೂಡ ಅಸೆಸ್ ಮಾಡೋದು ಒಂದು ಮುಖ್ಯವಾಗಬೇಕಾಗತ್ತೆ. ಆಮೇಲೆ you can use a mouth rinse. So many mouth rinses also can be used. ಮತ್ತೆ ಈಗ ಹೊಸದಾಗಿ ಇವನ್ ಗ್ರೀನ್ ಟೀ ಕೂಡ ಹೇಳ್ತಾರೆ, because it has an anti microbial property. ಅದು ನಮ್ಮ ಪಾರ್ಫೈರೋಮೋನಸ್ ಜಿಂಜಿವಾಲಿಸ್ ನ ರಿಡ್ಯೂಸ್ ಮಾಡುತ್ತೆ ಅಂತ ಹೇಳ್ತಾರೆ. So even you can use a tea tree oil or sorry, green tea also you can use it as a preventive measure. So these are the few things which you have to consider for bad breath. Dental related ಅಂದ್ರೆ ನೀವು ಕ್ಲೀನಿಂಗ್ ಮಾಡಿಸ್ಕೊಳ್ಳೋದು 6 ತಿಂಗಳಿಗೆ ಒಂದ್ಸಲ. ನೆಸೆಸಿಟಿ ಇದ್ರೆ ನಿಮ್ಮ ದಂತ ವೈದ್ಯರು ಅಸೆಸ್ ಮಾಡಿ ಹೇಳ್ತಾರೆ ನಿಮ್ಗೆ ಕ್ಲೀನಿಂಗ್ ರಿಕ್ವೈರ್ಮೆಂಟ್ ಇದೆಯಾ ಅಂತ. ಇದೆ ಅಂದ್ರೆ ಒಂದು ಕ್ಲೀನಿಂಗ್ ಇಂದ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸಿ, ಕೆಲವು ಸಲ bad breath it is because of gingival disease, ಅಂದ್ರೆ ಒಸಡಿನ ಕಾಯಿಲೆಯಿಂದ ಅದು ನಿಮ್ಗೆ ಬ್ಯಾಡ್ ಬ್ರೆತ್ ಬರ್ತಿರ್ಬೋದು. ಸೊ ಒಂದು ಕ್ಲೀನಿಂಗ್ ಇಂದ ನಿಮ್ಗೆ ಅದು ಪ್ರಿವೆನ್ಷನ್ ಬರುತ್ತೆ. ಸಮ್ಟೈಮ್ಸ್ ಇನ್ನೊಂದು ಏನಾಗುತ್ತೆ ಅಂದ್ರೆ ನಿಮ್ಗೆ ಹಲ್ಲು ಹುಳುಕಿರ್ಬೋದು. ಹಲ್ಲು ಹುಳುಕಲ್ಲಿ ಏನಾಗುತ್ತೆ, ನಿಮ್ಗೆ ಪ್ರತಿ ಸಲ ಊಟ ಮಾಡಿದಾಗೆಲ್ಲ ಆ ಊಟದ ಪದಾರ್ಥ ಆ ಹಲ್ಲು ಒಳಗಡೆ ಹೋಗಿ ಸೇರ್ಕೊಂಡಿರುತ್ತೆ. ಸೊ ಇಲ್ಲಿ ನೀವು ಆ ಹಲ್ಲಿನ ಟ್ರೀಟ್ಮೆಂಟ್ ಮಾಡಿಸೋದ್ರಿಂದನೂ ಕೂಡ ಬ್ಯಾಡ್ ಬ್ರೆತ್ ಪ್ರಿವೆಂಟ್ ಆಗುತ್ತೆ. ಅದ್ರ ಜೊತೆ ಇನ್ನೊಂದು dental floss, it is very important. ನಮ್ ಇಂಡಿಯಾದಲ್ಲಿ ತುಂಬಾ ಅಂಡರ್ ಎಸ್ಟಿಮೇಟ್ ಮಾಡ್ತೀವಿ ನಾವು ಫ್ಲಾಸಿಂಗ್ ಮಾಡೋದನ್ನ. ಬ್ರಷಿಂಗ್ ಮಾಡ್ಬೇಕು, ಟ್ವೈಸ್ ಡೈಲಿ ಮಾಡ್ಬೇಕು ಅಂತ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ. ಬಟ್ ಡೆಂಟಲ್ ಫ್ಲಾಸ್ ಮಾಡೋದು ಈಕ್ವಲಿ ಇಂಪಾರ್ಟೆಂಟ್. ಅದು ನಿಮ್ಮ ಮೈಕ್ರೋ ಆರ್ಗ್ಯಾನಿಸಮ್ಸ್ ಹಲ್ಲಿನ ಮಧ್ಯದಲ್ಲಿ, ಇನ್ ಬಿಟ್ವೀನ್ the teeth ಅದನ್ನ ಕ್ಲಿಯರ್ ಮಾಡುತ್ತೆ. So that is one of the method. So properly brushing twice a day, 2 ದಿನಕ್ಕೆ 2 ಸಲ ಬ್ರಷ್ ಮಾಡೋದು, ಬೆಳಿಗ್ಗೆ ಮತ್ತೆ ರಾತ್ರಿ ಮಲ್ಗೋಕ್ಕಿಂತ ಮುಂಚೆ 2 ಸಲ ಬ್ರಷ್ ಮಾಡೋದು, ಟಂಗ್ ಕ್ಲೀನಿಂಗ್ ಮತ್ತೆ ಫ್ಲಾಸಿಂಗ್ ಒನ್ಸ್ ಎ ಡೇ. ಒಂದ್ ದಿನ ರಾತ್ರಿ ನೀವು ಮಲ್ಗೋಕ್ಕಿಂತ ಮುಂಚೆ ಬ್ರಷ್ ಮಾಡಿ ಫ್ಲಾಸ್ ಮಾಡಿದ್ರೆ your solution for bad breath because of the dental disease will be solved.